ನಾಗಸಂದ್ರದ ಗ್ರಾಮದ ಎಲ್ಲ ನಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುಖಂಡ್ರೆ, ಹಾಗೂ ಈ ಒಂದು ಗ್ರಾಮದ ನಮ್ಮ ಹೆಮ್ಮೆಯ ನಾಯಕಿಯರು ಆದಂಥ ಶ್ರೀಮತಿ ಮಾಜಿ ಶಾಸಕಿಯರು ಆದಂಥ ಶ್ರೀಮತಿ ಜ್ಯೋತಿ ರೆಡ್ಡಿಯವರೇ, ಈ ಗ್ರಾಮದ ಬಗ್ಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು ಅಂತ ಅಂದ್ಬಿಟ್ಟು ಈ ಊರಿನ ಮುಖಂಡರುಗಳು ಆದಂಥ ಎಲ್ಲರೂ ಹೇಳೋ ಹೆಸರು ಹೇಳಿದ ಎಲ್ಲರೂ ಸೇರಿ ಒತ್ತಡನ ಹಾಕಿದರು. ಅದೇ ಥರ ನಮ್ಮ ಮೇಡಮ್ನವರಾದಂಥ ಜ್ಯೋತಿ ರೆಡ್ಡಿ ಮೇಡಮ್ನವರು ಕೂಡ ಒತ್ತಡ ಹಾಕಿದ್ರು, ನಮ್ಮ ಗ್ರಾಮಕ್ಕೆ ಏನಾದರೂ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತ. ಅವರ ಬೇಡಿಕೆಯ ಮೇಲೆ ಊಟದ ವ್ಯವಸ್ಥೆಗೆ ಒಂದೊಂದು ಶೆಡ್ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿದ್ರು, ಅದನ್ನು ಮಾಡಿಕೊಡ್ತಾ ಇದ್ದೀನಿ. ಅದು ಐದು ಲಕ್ಷ ರೂಪಾಯಿ ದುಡ್ಡನ್ನು ಹಾಕಿ ಅಂತ ಹೇಳಿದರು ಧರ್ಮಾಂಬ ದೇವಸ್ಥಾನಕ್ಕೆ, ಅದನ್ನು ಮಾಡಿಕೊಡ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿಬಿಟ್ಟು ಈ ಒಂದು ಕಾಲೋನಿಗೆ ಚರಂಡಿ ಮತ್ತು ಸಿ ಸಿ ರಸ್ತೆ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಇನ್ನೊಂದು ಗೆದರೆ ಕಡೆಗೆ ಹೋಗೋ ಒಂದು ರೋಡ್ ಇತ್ತು ಅಂತ ಹೇಳಿದರು, ಅದನ್ನು ಯಾವ್ದು ರೋಡು ಮುರ್ಜಾ ಮೊರಾರ್ಜಿ ಸ್ಕೂಲಿಂದ ಅದು ರಸ್ತೆಯನ್ನು ಮಾಡಿಸ್ಕೊಡೋಕ್ಕೆ ಆ ಸಂಪರ್ಕಕ್ಕೆ ಅದನ್ನು ಕೂಡ ನಾನು ಬಡ್ಜೆಟ್ ಬಡ್ಜೆಟಲ್ಲಿ ಸೇರಿಸ್ತೀನಿ. ಹೀಗೆ ನಿಮ್ಮ ಗ್ರಾಮದಲ್ಲಿ ಈ ಐಮಾಕ್ಸ್ ಹೇಳಿದ್ರಿ, ಅದನ್ನು ಕೂಡ ನಾವು ಸ ಮಾಡಿಕೊಡ್ತೀನಿ. ಐಮಾಕ್ಸ್ ನೆಕ್ಸ್ಟ್ ಹಾಕ್ಸ್ಬಿಡ್ಬೇಕಪ್ಪ. ಐಮಾಕ್ಸ್ ರೇಟ್ಗೆ ಐಮಾಕ್ಸ್ ಲೈಟು ಅದನ್ನು ಕೂಡ ಸರ್ಕಲ್ನಲ್ಲಿ ನಾನು ಮಾಡಿಸ್ಕೊಡೋಕ್ಕೆ ಬದ್ಧವಾಗಿದ್ದೀನಿ. ಗ್ರಾಮಕ್ಕೆ ಏನೇನು ಅನುಕೂಲಗಳು ಬೇಕೋ, ಏಕೆಂದರೆ ಇದು ಒಂದು ನಾಗಸಂದ್ರ ಪ್ರತಿಷ್ಠಿತವಾದಂಥ ಒಂದು ಗ್ರಾಮ, ಮೊದಲಿಂದಲೂ ಕೂಡ ಗ್ರಾಮ, ಅದಕ್ಕೆ ಬೇಕಾದ ಸೌಲಭ್ಯವನ್ನು ದೊಡ್ಡ ಗ್ರಾಮ ಆಗಿರೋದ್ರಿಂದ ಗ್ರಾಮಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ನಾನು ಮಾಡಿಕೊಡ್ತೀನಿ. ಈಗ ಮತ್ತೆ ಕೂಡ ಏನೋ ಒಂದು ಬೇಡಿಕೆ ಇಟ್ಟಿದ್ರು, ಅದನ್ನು ಪರಿಶೀಲನೆ ಮಾಡಿ ಆಟೋ ಸ್ಟ್ಯಾಂಡಿಂದ ಸರ್ಕಲ್ವರೆಗೂ ಸಿ ಸಿ ರೋಡ್ ಕೇಳಿದರೆ ಅದನ್ನು ಕೂಡ ಮುಂದಿನ ದಿನಗಳು ಆಗಿದೆ, ಮುಂದೆ ಅದನ್ನು ಕೂಡ ಬಂದು ಪೂಜೆ ಮಾಡ್ತೀವಿ ಅದನ್ನು. ಅಲ್ಲ, ಅದು ಧರ್ಮಂ ಗುಡಿ, ಇದು ಎರಡು ಹಬ್ಬ ಮಾಡ್ತೀವಿ.
ನಿಧಾನ ಎಲ್ಲ ಬರೆದು ಕಳಿಸಿ. ಆತ್ಮೀಯ ನಾಗಸಂದ್ರ ಗ್ರಾಮದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಪುಟ್ಟಸ್ವಾಮಿ ಗೌಡ್ರೆ, ಶ್ರೀನಿವಾಸ್ ಗೌಡ್ರೆ, ನಿರ್ಮಿತಿ ಕೇಂದ್ರದ ನಮ್ಮ ಪಕ್ಕದ ಗ್ರಾಮದ ವೆಂಕಟರಾಮರೆಡ್ಡಿ ಅವರೇ, ನಮ್ಮ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, ಏನೇ ಹೇಳಿದ್ರು ಪಾಪ ಒಬ್ಲೈಸ್ ಮಾಡಿ ಕೆಲಸ ಮಾಡ್ತಾ ಇರ್ತಾರೆ, ಒಳ್ಳೆ ಅಧ್ಯಕ್ಷರಾಗಿದ್ದಾರೆ. ಈಗ ನಮ್ಮ ಶಾಸಕರು ಕೇಳ್ದೇನೆ ಕೆಲವು ಕೆಲಸಗಳನ್ನು ಮಾಡುವಂಥ, ಅಭಿವೃದ್ಧಿ ಮಾಡುವಂಥ ದೃಷ್ಟಿನಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಈಗ ನಾಗಸಂದ್ರದಲ್ಲಿ ನಾವು ಇದು ಪ್ರತಿಷ್ಠಿತ ಫ್ರೀಡಮ್ ಫೈಟರ್ ಆದಂಥ ಮೊದಲನೇ ಎಮ್ ಎಲ್ ಎ ಅವರಾದಂಥ ಎನ್ ಸಿ ನಾಗಿರೆಡ್ಡಿ ಅವರ ಹೆಸರಲ್ಲಿ ಈ ಸರ್ಕಲ್ನ ನಿರ್ಮಾಣ ಮಾಡಿದ್ವಿ. ಕೃಷ್ಣಾರೆಡ್ಡಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದಂಥದ್ದು. ಈ ಸರ್ಕಲ್ಗೆ ಒಂದು ಹೈ ಫೋಕಸ್ ಮಾ ಮಾರ್ಕ್ಸ್ ಲೈಟನ್ನು ಮಾಡಬೇಕು ಅಂತ ಏನು ನಾವು ಗ್ರಾಮಸ್ಥರೆಲ್ಲ ಕೇಳಿದ್ವಿ, ಅದನ್ನು ಮಾಡ್ತೀವಿ ಅಂದಿದ್ದಾರೆ. ಇನ್ನು ಎಸ್ ಸಿ ಕಾಲನಿ ಕಾಲನಿ ರೋಡ್ಗಳನ್ನು ಮಾಡುವಂಥ ದೃಷ್ಟಿ ನಮ್ಮ ಶಾಸಕರಿಗೆ ತುಂಬ ಇದೆ. ಪ್ರತಿಯೊಂದು ಹಳ್ಳಿನಲ್ಲೂ ಸಹ ಕಾಲನಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಫಸ್ಟ್ ಮೊದಲನೇದು ಬೇಕಾಗಿರೋದು ರೋಡು, ಎರಡನೇದು ನೀರು, ಮೂರನೇದು ಎಲೆಕ್ಟ್ರಿಸಿಟಿ. ಎಲ್ಲ ಮೂರೂ ಸಹ ಜನಸಾಮಾನ್ಯರಿಗೆ ಸಿಕ್ಕುವಂಥ ವ್ಯವಸ್ಥೆಯಲ್ಲಿ ಅವರು ತಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಇಡೀ ಗೌರಿಬಿದನೂರು ತಾಲೂಕಿನ ಜನತೆ ಆಭಾರಿಯಾಗಿದ್ದೇವೆ. ಅದರ ಜೊತೆಗೆ ನಮ್ಮ ನಾಗಸಂದ್ರ ಗ್ರಾಮದಲ್ಲೂ ಸಹ ನಾವೆಲ್ಲರೂ ಕೇಳಿದ ತಕ್ಷಣ ಧರ್ಮಮ್ಮ ಗುಡಿ ಹತ್ರ ಒಂದು ಊಟದ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಶೆಡ್ ಮಾಡಿಕೊಡ್ತೀವಿ ಅಂತಿದ್ದಾರೆ. ಅದು ಸ್ವಲ್ಪ ಮಿಕ್ಕೋಗಿರುವಂಥ ಕಾರ್ಯಕ್ರಮ, ಮಿಕ್ಕೋಗಿರುವಂಥ ಕೆಲವು ಕೆಲಸಗಳನ್ನು ಮಾಡಲಿಕ್ಕೆ ಐದು ಲ ಐದು ಲಕ್ಷ ಐದು ಲಕ್ಷ ರೂಪಾಯಿ ಆಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ.
ಐದು ಐದು ಲಕ್ಷ ಐದು ಲಕ್ಷ.
ಇವಕ್ಕೆಲ್ಲನೂ ಸಹ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ.